ಚಕ್ಕುಬಂದಿ ಗುರುತಿಸಿ ಅಕ್ಕಪಕ್ಕದವರ ಮಹಜರು ಪಡೆದು ನಂತರ 8 ದಿನಗಳ ಒಳಗೆ ಈ ಖಾತೆ ದಾಖಲೆಗಳನ್ನು ನೀಡಬೇಕು. ಮುಸ್ಲಿಮರು ಹೆಚ್ಚಿರುವ ವಾರ್ಡುಗಳಲ್ಲಿ ಉರ್ದುವಿನಲ್ಲಿ, ಉಳಿದಂತೆ ಕನ್ನಡದಲ್ಲಿ ಕರಪತ್ರ ಮುದ್ರಿಸಿ ಹಂಚಿ ವ್ಯಾಪಕ ಪ್ರಚಾರ ಮಾಡಿ. ದಲ್ಲಾಳಿಗಳಿಗೆ ಅವಕಾಶ ನೀಡಬಾರದು. ಅಂಥದ್ದೇನಾದರೂ ಕಂಡು ಬಂದರೆ ಕ್ರಿಮಿನಲ್ ಕೇಸು ದಾಖಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಒಂದೇ ಒಂದು ಪೈಸೆ ನಗದು ಯಾರೂ ಸ್ವೀಕರಿಸಬಾರದು. ಬ್ಯಾಂಕ್ ಚಲನ್ ಮೂಲಕವೇ ಕಂದಾಯ ಶುಲ್ಕ ಸ್ವೀಕರಿಸಬೇಕೆಂದು ತಾಕೀತು ಮಾಡಿದರು. ಶಿಡ್ಲಘಟ್ಟ ನಗರಸಭೆಯಲ್ಲಿ ಸೋಮವಾರ 2025-26ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ಹಾಗೂ ಈ ಖಾತೆ ಅಭಿಯಾನದ ಸಭೆ ಕರೆದಿದ್ದು, ಈ ಖಾತೆ ನೀಡಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಲಾಯಿತು. ಆದರೆ ಆಯವ್ಯಯದ ಬಗ್ಗೆ ಚರ್ಚೆಯೇ ನಡೆಯದೆ ಆಯವ್ಯಯ ಸಭೆ ಗೊಂದಲದಲ್ಲಿಯೇ ಮುಗಿಯಿತು. ನಗರಸಭೆ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಅಧ್ಯಕ್ಷತೆಯಲ್ಲಿ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಶಾಸಕ ರವಿಕುಮಾರ್, ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷೆ, ಸದಸ್ಯರು, ಅಧಿಕಾರಿಗಳು ಭಾಗವಹಿಸಿದ್ದರು. Chhaya Ramesh, CTV news, Sidlaghatta.